ಸರ್, ಎಲ್ಲ ನಾಯಕರ ಗಮನಕ್ಕೆ, ಊಟಕ್ಕೆ ಬ್ರೇಕ್ ಇರೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಮೂರ್ ಮೂರ್ ಮ್ಯಾಚ್ ಆಡಿದ್ರೆ ಫೈನಲ್ಸ್ ಯಾರು ಹೋಗುತ್ತೆ ಅಂತ ಗೊತ್ತಾಗೋ ಟೀಮು. ಯಾರು ಊಟಕ್ಕೆ ಹೋಗ್ಬೇಡಿ ದಯವಿಟ್ಟು, ಮಳೆ ಬರುವ ಮುನ್ಸೂಚನೆ ಇದೆ.
Super super super.
ಯಶಸ್ವಿಯಾಗಿ ದಿನೇಶ ಬಲೆಗೆ. ಸೂಪರ್ ಟ್ಯಾಕಲ್ ಇಂದ ಎರಡು ಅಂಕ ಬಜರಂಗಿ ತಂಡಕ್ಕೆ. ಸಾಗರ್ ದಾಳಿ ದಾಳಿಕಾರನಾಗಿ ಎದುರಾಳಿ ಅಂಕಣದಲ್ಲಿ ಬಲಿಷ್ಠ ಕವರ್ ಬಲಿಷ್ಠ ಕಾರ್ನರ್ಗಳನ್ನ ಹೊಂದಿರುವಂತಹ ಹೊಯ್ಸಳದ ಅಂಕಣದಲ್ಲಿ ಸಾಗರ. ಈ ಬಾರಿ ಪರ್ಸ್ಯೂಟ್ನ ಯತ್ನ, ಯತ್ನದಲ್ಲಿ ವಿಫಲತೆ.
ಎತ್ತಾಕಬಿಟ್ರು.
ಬಜರಂಗಿ ತಂಡಕ್ಕೆ ಅಂಕ. ಅವಸರವೇ ಅಪಘಾತಕ್ಕೆ ಕಾರಣ ಅನಂತ. ಕುಮಾರ ಎದುರಾಳಿ ಅಂಕಣದಲ್ಲಿ ಜಿಗಿಯುತ್ತಾ ಕುಣಿಯುತ್ತಾ ಅತ್ತಿಂದಿತ್ತ ಇತ್ತಿಂದತ್ತ. ಯಾವುದೇ ಆಕ್ರಮಣಕಾರಿ ಆಟದ ಮುನ್ಸೂಚನೆ ಇಲ್ಲ. ನಾಲ್ಕು ಮೂರು. ಈ ಬಾರಿ ಉಮೇಶ ತಪ್ಪಿಸಿಕೊಳ್ಳುವಲ್ಲಿ ವಿಫಲ. ನಾಲ್ಕು ನಾಲ್ಕು ಸಮಬಲದಲ್ಲಿ ಸಮಬಲದಲ್ಲಿ ಹೋರಾಟ.
ಹನುಮಂತರಾಜು ವಸಂತನ ಎದುರು. ಈ ಬಾರಿ ಭರ್ಜರಿಯಾದ ಅಸಿಸ್ಟ್ ಬರಲಿಲ್ಲ, ಬರುವಲ್ಲಿ ಲೇಟ್ ಆಯ್ತು. ಅಂಕ ಹನುಮಂತರಾಜುಗೆ ಹಾಗೂ ಬಜರಂಗಿ ತಂಡಕ್ಕೆ. ಬೆಕ್ಕಿನಂತೆ ಹೆಜ್ಜೆ ಇಡುತ್ತಾ ಪುಟ್ಟ. ಈ ಬಾರಿ ಶಶಿಕಾಂತ್ ಎಡವಿದ್ರು.
ಪಾಯಿಂಟ್ ಆಯ್ತು.
ಬದಲಿ ಆಟಗಾರನಾಗಿ ಶಶಿ ಒಳಗೆ. ಬೋನಸ್ ಲಭ್ಯವಿರುವುದಿಲ್ಲ. ಈ ಬಾರಿ ಪುಟ್ಟನಿಂದ ಬಲ ಯತ್ನ. ನೀಳ ದೇಹದ ಉದ್ದ ಕಾಯದ ದಿನೇಶ ಎದುರಾಳಿ ಅಂಕಣದಲ್ಲಿ ತನ್ನ ಕೈಗಳನ್ನು ಬೀಸುತ್ತಾ ಈ ಬಾರಿ ಸೋಮನ್ ಬಲೆಯಲ್ಲಿ ಸೋಮ್ಲಿಂಗ್ ಬಲಿಯನ್ನ ತೆಗೆದುಕೊಳ್ಳುತ್ತಾ ದಿನೇಶನನ್ನ. ಆಲ್ ಔಟ್ ನತ್ತ ಸಾಗುತ್ತಿದೆ ಅರ್ಜುನ. ದಿಲೀಪ್ ಮತ್ತೊಮ್ಮೆ ರೈಡ್ ನಲ್ಲಿ. ಇಬ್ಬರ ಎದುರಾಳಿಗಳ ಅಂಕಣದಲ್ಲಿ ಮತ್ತೊಂದು ಬಲ ಯತ್ನ. ಈ ಬಾರಿ ದಿಲೀಪ್ ಮತ್ತೊಮ್ಮೆ ಯಶಸ್ವಿ. ಸತತ ಎರಡು ಅಂಕಗಳು ದಿಲೀಪ್ಗೆ. ಶಶಿ ಇದೇ ಮೊದಲ ಬಾರಿಗೆ ಪಂದ್ಯದಲ್ಲೇ ಎದುರಾಳಿ ಅಂಕಣದಲ್ಲೇ ಮೆಲ್ಲ ಮೆಲ್ಲನೆ ನಡೆಯುತ್ತಾ ಟೋಟಚ್ನ ಯತ್ನ.
ಆಯ್ತು.
ಬೋನಸ್ನ ಪ್ರಯತ್ನ ಕಾದು ನೋಡುವ ಆದಂತೆ ಕಾಣ್ತಿದೆ. ಈ ಬಾರಿ ಬೆನ್ನು ತೋರಿಸಿ ತಪ್ಪು ಮಾಡಿದ ಶಶಿ. ತಪ್ಪುಗಳಿಗೆ ಅವಕಾಶ ಇರುವುದಲ್ಲ ಕುಮಾರಣ್ಣನ ಎದುರು. ಮೂರು ಅಂಕಗಳು. ಮೊದಲ ಲೋನ ಪಾಯಿಂಟ್.
ಒಂದು ಬೋನಸ್ ಬಂದಿದೆ.
ಒಂದು ಬೋನಸ್ ಅಂಕ ಅರ್ಜುನನಿಗೆ ಅಂತೆಯೇ. ಟೈಮ್ ಔಟ್ ನ ಮನವಿ ಪ್ರದೀಪ್. ಹನ್ನೊಂದು ಆರು ಮುನ್ನಡೆಯಲ್ಲಿ ಬಜರಂಗಿ. ಹನ್ನೊಂದು ಆರು ಮುನ್ನಡೆಯಲ್ಲಿ ಬಜರಂಗಿ. ಸಮಬಲದಲ್ಲಿ ಶುರುವಾದ ಕಾದಾಟ ಈಗ ಬಜರಂಗಿ ಮುನ್ನಡೆಯಲ್ಲೇ. ಹುಮ್ಮಸ್ಸಿನ ಹುಡುಗರ ಎದುರು ಅನುಭವಿ ಆಟಗಾರರು.
ಸತತ ಕಿಕ್ನ ಯತ್ನ, ಅತ್ತೆ ಟಚ್ನ ಯತ್ನ ಕೂಡ ವಿಫಲತೆ. ಶಾಂತ ರೀತಿಯಲ್ಲಿ ಸಾಗದ ರೈಡ್ ಅಂತ್ಯವಾಗದೆ, ಯಾವುದೇ ಅಂಕಗಳಿಲ್ಲ. ದಿನೇಶ ತಂಡಕ್ಕೆ ಅಂಕಗಳ ಅವಶ್ಯಕತೆಯನ್ನ ಅರಿತು ಎದುರಾಳಿ ಅಂಕಣದಲ್ಲಿ ಈ ಬಾರಿ ಪ್ರದೀಪ್ನಿಂದ ತಪ್ಪಾಯಿತು, ಎದುರಾಳಿ ಅಂಕ ಕೊಟ್ಟಾಯಿತು. ಸಾಗರ್ ಅಪ್ಪಾಜಿ. ಯಾವುದೇ ಆಕ್ರಮಣಕಾರಿ ಮುನ್ಸೂಚನೆ ಇಲ್ಲ. ಶಾಂತ ರೀತಿಯಿಂದ ನಿಧಾನಗತಿಯಲ್ಲಿ ಪಂದ್ಯವನ್ನ ಮುನ್ನಡೆಸುವ ಹುನ್ನಾರವಿಲ್ಲಿ. ಕಾಲಿ ರೈಡ ಇದರೊಂದಿಗೆ ಪುಟ್ಟ ಬೆಂಕಿಯನ್ನು ಮುಟ್ಟಿದಂತೆ ಕಾಲನ್ನ ದಿಲೀಪ್ ರೈಡಿಂಗ್ ವಿಭಾಗದಲ್ಲೇ ಆಕ್ರಮಣದ ಮುನ್ಸೂಚನೆ. ಈ ಬಾರಿ ಅನಂತ ಪ್ರಥಮ ಯಶಸ್ಸು ಅನಂತನಿಗೆ ಈ ಪಂದ್ಯದಲ್ಲೇ. ಕೊನೆಗೂ ಬಂತು ಸಂಘಟಿತ ಟ್ಯಾಕಲ್ ಒಂದು. ಕಾದು ನೋಡೋಣ ಇಲ್ಲಿಂದ ಪಂದ್ಯದ ಗತಿ ಬದಲಾಗುತ್ತಾ ಹೇಗೆ ಅಂತ. ಐದು ಜನರಿರುವ ಅಂಕಣದಲ್ಲಿ ಬೋನಸ್ ಲಭ್ಯವಿಲ್ಲದ ಪರಿಸ್ಥಿತಿ. ಈ ಬಾರಿ ಯಶಸ್ವಿ ಸಾಗರನ್ನ ಹೊರಗಟ್ಟಿದ್ದಾರೆ. ಮತ್ತೊಬ್ಬ ನೀಳಕಾಯದ ರೈಡರ್ ಶಶಿಕಾಂತ ಎದುರಾಳಿ ಅಂಕಣದಲ್ಲೇ ತನ್ನ ಪಾದ ಚಲನೆಯನ್ನು ತೋರಿಸುತ್ತಾ ಹನ್ನೊಂದು ಒಂಬತ್ತು. ಅಂತರವನ್ನ ಕೊಂಚ ಮಟ್ಟಿಗೆ ಕಡಿಮೆ ಮಾಡುವಲ್ಲಿ ಯಶಸ್ವಿಯಾಗಿ ಮುನ್ನುಗ್ಗುತ್ತಿರುವ ಅರ್ಜುನ. ಮೊದಲಾರ್ಧದ ಅಂತ್ಯದಲ್ಲಿ ಎರಡು ಅಂಕಗಳ ಅಮೂಲ್ಯ ಮುನ್ನಡೆಯೊಂದಿಗೆ ಅಂಕಣದಲ್ಲಿ ಬದಲಾವಣೆ, ಅಂಕದಲ್ಲಿ ಯಾವುದೇ ಬದಲಾವಣೆ ಇಲ್ಲ.
ಪ್ಲೇಯರ್ ಯಾರು ಪ್ಲೇಯರ್?
ಮುಂದಿನ ಪಂದ್ಯ ಬೆಂಕಿ ಚೆಂಡುಗಳ ಎದುರು ಯುನೈಟೆಡ್ ಅಟ್ಯಾಕರ್ಸ್ ಹನ್ನೊಂದು ಒಂಬತ್ತು. ದ್ವಿತೀಯಾರ್ಧದ ಆರಂಭದಲ್ಲಿ ನಮ್ಮ ಮುಂದೆ ಎದುರಾಳಿ ಅಂಕಣದಲ್ಲಿ ಪುಟ್ಟ ರಾಜ. ಈ ಬಾರಿ ಸೋಮನಿದ ಆತುರತೆ ಬಲಿ.
ಪಾಯಿಂಟ್.
ಬಹಳ ಸಮಯದ ನಂತರ ಎದುರಾಳಿ ಅಂಕಣದಲ್ಲಿ ಬಂದಿದ್ದಂತ ಕುಮಾರ ಸಮ.
ಈಜಿ ಹಾಕೋ.
ಇದರೊಂದಿಗೆ ಅಂಕಗಳ ಸಮಬಲದಲ್ಲಿ ಈ ಬಾರಿ ತರಾತುರಿಯಲ್ಲಿ ದಿನೇಶ್ ಶಶಿಕಾಂತ್ ರತ್ತ ಆಕ್ರಮಣ
ಏ ಸೂಪರ್ ಸೂಪರ್.
ಅದ್ಭುತವಾಗಿ ಹಿಡಿತಕ್ಕೆ ಪಡೆದುಕೊಂಡಿದ್ದಾರೆ. ಇಲ್ಲಿ ಕಾದು ನೋಡೋಣ. ಅಂತೂ ಅಂತೂ ಯಶಸ್ವಿಯಾಗಿ ದಿನೇಶ ಗೆರೆಯಂತನ್ನ ಅಂಕಣವನ್ನ ಮುಟ್ಟಿ ಎದುರಾಳಿ ತಂಡವನ್ನ ಪ್ರಪ್ರಥಮ ಬಾರಿಗೆ ಔಟ್ ಮಾಡುವುದರಿಂದ ಲೋನ ಅಂಕವನ್ನು ಪಡೆದು ತನ್ನ ತಂಡದ ಮುಂದುಡಿಗೆ ನಾಂದಿ ಹಾಡಿದ್ದಾರೆ. ಇದರೊಂದಿಗೆ ಅಂಕಗಳಲ್ಲಿ ಹದಿನೈದು ಹನ್ನೊಂದು ಅಂಕಗಳಿಂದ ನಾಲ್ಕು ಅಂಕಗಳಿಂದ ಮುನ್ನಡೆ.
ಬರು ಬರುತ್ತಿದ್ದಂತೆ ಎದುರಾಳಿ ಅಂಕಣವನ್ನ ಧ್ವಂಸ ಮಾಡಿ ಅರ್ಜುನ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಹನುಮಂತರಾಜು ಚುರುಕಿನ ಪಾದ ಚಲನೆಯ ಆಟಗಾರ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ
ಅನಂತ.
ಮಧ್ಯಂತರ ಗೆರೆಯ ಸಮೀಪದಲ್ಲಿ ಒಂದು ಟ್ಯಾಕಲ್.
ಏ ಎರಡು ಪಾಯಿಂಟ್ ಕೊಡಬಾರ್ದಿತ್ತು ಇದು.
ಅಂಕ ಪಡೆದ ಪುಟ್ಟ ದಿಲೀಪ್ ಮತ್ತೊಮ್ಮೆ ರೈಡಿಂಗ್ ನಲ್ಲೇ ತಮ್ಮ ಚಾಕಚಕ್ಯತೆಯನ್ನ ತೋರಿಸುವ ಅವಶ್ಯಕತೆ ಇದೆ. ಈ ಬಾರಿ ದಯವಿಟ್ಟು ಎದುರಾಳಿ ತಂಡದ ಆಟಗಾರರೊಂದಿಗೆ ಯಾರೂ ವಾಗ್ವಾದಕ್ಕೆ ಇಳಿಯಬೇಡಿ. ಕ್ರೀಡಾ ಸ್ಫೂರ್ತಿಯನ್ನ ಮೆರೆದು ತಮ್ಮ ಅಂಕಣದ ಒಳಗಿನ ಆಟವನ್ನಷ್ಟೇ ಆಡಿ. ಹತ್ತೊಂಬತ್ತು ಹನ್ನೊಂದು ಮುನ್ನಡೆಯಲ್ಲೇ ಅರ್ಜುನ ತಂಡ. ಸೂಪರ್ ಟ್ಯಾಕಲ್ ಲಭ್ಯತೆ ಇದೆ. ದಾಳಿಯ ಯತ್ನ ಕೊನೆಯವರೆಗೂ ಸಮಯವನ್ನ ವ್ಯಯಿಸಿ ತನ್ನ ಅಂಕಣದಲ್ಲಿ ಈಗ ಸಾಗರನ್ನ ಎದುರುಗೊಳ್ಳುತ್ತ ಅರ್ಜುನ ತಂಡ. ತೊಡೆ ತಟ್ಟೆ ಕಾದು ನೋಡುವ ಏರಿಳಿತಗಳಿಂದ ಕೂಡಿದಂತ ಪಂದ್ಯದಲ್ಲೇ ಈಗೊಂದು ಟೈಮ್ ಔಟ್, ಬೋನಸ್ ಅಂಕ.
ಹತ್ತೊಂಬತ್ತು ಹನ್ನೆರಡು. ದ್ವಿತೀಯಾರ್ಧದಲ್ಲಿ ಅಂತೂ ಎಂತೂ ಒಂದು ಅಂಕವನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದೆ ಬಜರಂಗಿ ತಂಡ. ಕಾದು ನೋಡುವ ಇದೇ ಮುನ್ನುಡಿಯಾಗಬಲ್ಲದೆ ಎಂದು. ಸಮಬಲದೊಂದಿಗೆ ಪ್ರಾರಂಭವಾದ ಪಂದ್ಯ ಬಜರಂಗಿ ಮುನ್ನಡೆ ಕಾಯ್ದುಕೊಂಡಿತ್ತು. ಆದರೆ ದ್ವಿತೀಯಾರ್ಧದಲ್ಲಿ ಆಟದ ಗತಿಯನ್ನೇ ಬದಲಾಯಿಸಿ ಉಮೇಶ ಟೈಮ್ ಔಟ್ ನ ನಂತರ ಮೂರು ಜನರಿರುವ ಸೂಪರ್ ಟ್ಯಾಕಲ್ ಆನ್ ಇರುವಂತಹ ಸಂದರ್ಭದಲ್ಲೇ ಬಜರಂಗಿಗಳ ಅಂಕಣದಲ್ಲಿ ಸಮಯೋಚಿತ ಆಟವನ್ನ ಪ್ರದರ್ಶಿಸುತ್ತಾ ಸಮಯವನ್ನು ವ್ಯಯಿಸುವ ಲೆಕ್ಕಾಚಾರದಲ್ಲಿ ಸಮಯವನ್ನ ವ್ಯಯಿಸಿ ಬರಗೈಯಲ್ಲಿ ತನ್ನ ಅಂಕಣದಲ್ಲಿ ಇದೀಗ ಶಶಿಕಾಂತ್
Bonus point.
ಎಂಟಿ ರೈಡ್ ಕ್ಷಮಿಸಿ ಬೋನಸ್ನೊಂದಿಗೆ ಅಂತರವನ್ನ ಕತ್ತರಿಸುವಲ್ಲಿ ಸಫಲತೆ.
Bonus.
ದ್ವಿತೀಯಾರ್ಧದ ಯಶಸ್ವಿ ರೈಡರ್ ಪುಟ್ಟ ಶಶಿಕಾಂತ್ ರವರನ್ನ ಬಲಿ ಪಡೆಯುವಲ್ಲಿ ಸಫಲತೆ. ಇಪ್ಪತ್ತು ಹದಿಮೂರು. ಈ ಬಾರಿ ಬರಬರುತ್ತಿದ್ದಂತೆ ಡೈವಿಂಗ್ ಅಂಕಲ್ ಹೋಲ್ಡ್ ವಸಂತನಿಂದ. ಕೊನೆಯ ಐದು ನಿಮಿಷಗಳು, ಕೊನೆಯ ಐದು ನಿಮಿಷಗಳು. ದಿನೇಶ ಸಾಗರ್ ಎದುರು ದಿನೇಶ ಪದೇ ಪದೇ ಮುಟ್ಟುವ ಯತ್ನ. ಎದುರಾಳಿಯನ್ನ ಆಹ್ವಾನಿಸುತ್ತಾ ಈಗ ಎದುರಾಳಿಗಳ ಅಂಕಣದಲ್ಲೇ ಕೊನೆಯ ನಾಲ್ಕು ನಿಮಿಷಗಳ ಆಟ ಬಾಕಿ.
Super super. Bonus ತಗೊಳ್ಳಿಲ್ಲ ಅದು.
ಈ ಬಾರಿ ಅವರನ್ನೇ ತಮ್ಮ ಅಂಕಣದಲ್ಲಿ ಆಹ್ವಾನಿಸಿ ಬಲಿ ಪಡೆದಿದ್ದಾರೆ ವಸಂತ.
ಇಪ್ಪತ್ತೈದು ಹದಿಮೂರು, ಇಪ್ಪತ್ತೈದು ಹದಿಮೂರು ಅಂಕಗಳಿಂದ ಮುನ್ನಡೆ ಕಾಯ್ದುಕೊಳ್ಳುವಲ್ಲಿ ಯಶಸ್ವಿ ಅರ್ಜುನ ತಂಡ. ಸತತ ಅಂಕಗಳ ಬೇಟೆ. ಮುಂದಿನ ಪಂದ್ಯ ನಮ್ಮೆದುರು ಬೆಂಕಿ ಚೆಂಡುಗಳ ಎದುರು. ಅಟ್ಯಾಕ್ ರೈಡ್ನೊಂದಿಗೆ ಶಶಿ ಹಿಂತಿರುಗಿ ಈ ಬಾರಿ ಒಮ್ಮೆ ಅಟ್ಯಾಕ್ ಯತ್ನ ವಿಫಲರಾದರೂ ಸಹ ಈ ಎರಡನೇ ಬೇಗೊಂದೆ. ಕೊನೆಯ ಎರಡು ನಿಮಿಷಗಳು, ಕೊನೆಯ ಎರಡು ನಿಮಿಷಗಳ ಆಟ. ಈ ಬಾರಿ ಸೋಮನಿಂದ ಅಡ್ವಾನ್ಸ್ ಟ್ಯಾಕಲ್ ಯಶಸ್ವಿ, ಉತ್ತಮ ಸಪೋರ್ಟ್.
ಏ ಸೂಪರ್ ಸೂಪರ್.
ಆಟಗಾರ ಗಾಯಗೊಂಡಂತೆ ಗಾಯ ಕಾಣುತ್ತಿದೆ. ಯಾವುದೇ ಅನಾಹುತವಿಲ್ಲ. ಬೋನಸ್ನೊಂದಿಗೆ ಮರಳಿ ಇಪ್ಪತ್ತಾರು ಹದಿನೈದು. ಬಾಕ್ಲೈನಲ್ಲಿ ಆಡುವ
ಓಯ್, ಒಂದ್ ಪಾಯಿಂಟ್ ಅಷ್ಟೇ.
ಈ ಬಾರಿ ಉಮೇಶ ಯಶಸ್ವಿ. ವಿಫಲತೆ ಮತ್ತೊಮ್ಮೆ ಸೋಮಲಿಂಗನಿಂದ. ಅಂಕಗಳ ಅವಶ್ಯಕತೆ ಭರಪೂರವಾಗಿದೆ. ಬಜರಂಗಿ ತಂಡಕ್ಕೆ ಮತ್ತೊಂದು ಯಶಸ್ವಿ ಟ್ಯಾಕಲ್ ವಸಂತದಿಂದ. ಮರಳಿ ಫಾರ್ಮ್ನಲ್ಲಿ ವಸಂತ. ಕಟ್ಟ ಕಡೆಯ ನಿಮಿಷ, ಕಟ್ಟ ಕಡೆಯ ನಿಮಿಷದ ಆಟ. ಸಮಯ ವ್ಯಯಿಸುವ ಆಟ ಇಲ್ಲ ಪುಟ್ಟನಿಂದ. ಯಾವುದೇ ಆಹ್ವಾನಕ್ಕೂ ಪುರಸ್ಕಾರವಿಲ್ಲದೆ ಮಧ್ಯಂತರ ಗೆರೆ ಬಳಿಯಲ್ಲೇ ಕಾಲೆ ರಾಯಡ. ಚುರುಕಿನ ರೈಡ್ನ ಅವಶ್ಯಕತೆ ಇದೆ ಬಜರಂಗಿ ತಂಡಕ್ಕೆ.
ಒಂದು
ರೈಡರ್ ಅನ್ನ ಅಂಕಣದಿಂದ ಆಚೆ ತಳ್ಳುವಲ್ಲಿ ಸಫಲ ಅನಂತ.
ಬೋನಸ್ ಅಷ್ಟೇ.
ಪಂದ್ಯದ ಮುಕ್ತಾಯ.